ಯಾರಾದರೂ ಪ್ರೂಫ್ ಮಾಡೋಕ್ಕೆ ಸಾಧ್ಯ ಇದೆಯಾ ಅಂತ ಕೇಸ್ ನನ್ನೇ ಕೇಳ್ತಾ ಇದ್ದಾರೆ. ಯಾಕೆ ಸರ್, ಒಂದು ಹೆಣ್ಣಿಗೆ ತನಗೆ ಅಪಮಾನ ಆದರೆ ತಾನು ಹೊರಡಕ್ಕೆ ಇದನ್ನೇ ಇಲ್ವಾ? ಆಕೆಗೆ ಇದನ್ನೇ ಸಿಗಲ್ವಾ ಸರ್? ಯಾರಾದರೂ ಬೇಕೇನ ಅದಕ್ಕೆ? ನನ್ನ ಹತ್ರ ಬಡ್ದಿದ್ದ ಪ್ರೂಫ್ ಇದೆ, ಸೀರೆ ಬಿಚ್ಚಿದ್ದು ಪ್ರೂಫ್ ಇದೆ, ನನ್ನ ಹತ್ರ ವೀಡಿಯೋಗಳಿದ್ದಾವೆ, ಅದಕ್ಕಿಂತ ಮುಂಚೆದ ವೀಡಿಯೋಗಳಿದ್ದಾವೆ. ಆಕಿನ ದೊಡ್ಡ ಮಗ ಇದ್ದಾನೆ ಸರ್, ಆಕಿನ ದೊಡ್ಡ ಮಗನ ಹೆಸರು ಬರಿತಾ ಇರಲಿಲ್ಲ ಸರ್ ಆಕಿ. ನನ್ನ ಸಣ್ಣ ಎರಡೇ ಮಕ್ಕಳಿದಾವೆ ಅಂತ ಹೇಳ್ತಾ ಇದ್ಲು ಪೊಲೀಸ್ ಸ್ಟೇಷನಲ್ಲಿ. ನಾ ಹೇಳಿದ ಮೇಲೆ ಅವ್ರು ಬರ್ಕೊಂಡ್ರು ಸರ್. ಮನು ಅಷ್ಟೇಕರ್ ಅಂತ ಆ ಹುಡುಗ ನನ್ನ ಬರಗಡೆಗೆ ನನ್ನ ಎದೆಗೆ ಒದ್ದು ನನ್ನ ಕೆಳಗಡೆ ಇದು ತುಳಿದು ಹೊರಗೆ ಜಗ್ಗಿಗೆಶಿಂದ ಎಲ್ಲರೂ ಬಡ್ದಿದ್ದಾರೆ. ನನ್ನ ಮಕ್ಕಳದ ಸೌಂಡ್ ಕೇಳ್ರಿ ಸರ್, ಎಷ್ಟು ಚೀರ್ತಾ ಇದ್ದಾರೆ, ಎಷ್ಟು ಕೂಗಾಡ್ತಾ ಇದ್ದಾರೆ ಇವ್ರು. ನನಗೆ ನ್ಯಾಯ ಬೇಕು ಸರ್. ನಮ್ಮ ತಾಯಿನೂ ಇದು ಸರಿ 3-4 ಸರಿ ಬಡ್ದಿದ್ದಾಳೆ ಸರ್ ಅವರು. ನನ್ನ ಕೂದಲ ಎಲ್ಲ ನನ್ನ ತಲೆಯಲ್ಲಿ ಗಂಟಾಗಿದೆ ಸರ್. ಸಿವಿಲ್ ಹಾಸ್ಪಿಟಲ್ಗೆ ಹೋಗಿದ್ದೆ, ಅಲ್ಲಿ ಸ್ಕ್ಯಾನಿಂಗ್ ಮಾಡಿದ್ದಾರೆ ಸರ್. ನನ್ನ ತಲೆ ಎಲ್ಲ ನೋಸ್ತಾ ಇದೆ, ನಾ ಇಷ್ಟಿಷ್ಟು ಕೂದಲ ಜಗ್ಗಿ ತೆಗ್ದಿದ್ದಾರೆ ಸರ್. ಹೆಂಗಸರಾಗಿ ಒಂದು ಹೆಣ್ಣಿನ ಪೂಜೆ ಮಾಡ್ತಾರೆ ರೀ ಅವರು, ಪೂಜಾರಿ ಅಂತ. ಅದ್ರ ಸಂಬಂಧ ಅವ್ರ ಪರವಾಗಿ ಎಲ್ಲರೂ ಬರ್ತಾರೆ ರೀ ಸರ್. ಆ ದೇವ್ರ ಪೂಜೆ ಮಾಡೋದೇನೋ, ಒಂದು ಹೆಣ್ಣಿಗೆ ಅಪವಾದ ಹೊರ್ಸೋದೇನೋ. ಅವರು ಪೊಲೀಸರಾದರೂ ಅದು ಒಂದು ಮಾತಂದರು ಸರ್ ಅವ್ರಿಗೆ. ಅವ್ರ ಜನ ಮನೆಗೆ 50 ಜನ ಬರ್ತಾರೆ, ಅದನ್ನು ನೀವು ನಿಮ್ಮ ಹತ್ರ ಏನಾದರೂ ಪ್ರೂಫ್ ಇದೆಯಾ ಅಂತ ಕೇಳಿದರು ಸರ್ ಪೊಲೀಸರು. ಖರೆ ಹತ್ರ ಅವ್ರ ಹತ್ರ ಉತ್ತರನೇ ಇರಲಿಲ್ಲ. ಬಟ್ ಆದ್ರೂ ನಾನು ಇಷ್ಟು ಕೀಳು ಕೀಳಾಗಿ ಮಾತಾಡೋದು, ನಾನು ಮಕ್ಳಿಗೆ ಸಾಲಿಗೆ ಬಿಡೋಕೆ ಹೋಗುವಾಗೂ ನನಗೆ ವಿಚಿತ್ರವಾಗಿ ಮಾತಾಡೋದು, ಅಡ್ಡ ದಾರಿ ತರಬಿ ಕೇಸ್ ವಾಪಸ್ ತಗೋ ಅಂತ ಬ್ಲ್ಯಾಕ್ಮೇಲ್ ಮಾಡೋದು, ನನಗೆ ಧಮಕಿ ಕೊಡೋದು. ಪೊಲೀಸ್ ಸ್ಟೇಷನ್ನಲ್ಲಿ ಸತ್ಯಕ್ಕೆ ಅವ್ರ ಧೈರ್ಯ ಇಷ್ಟು ದೊಡ್ಡದಿದೆ ಸರ್. ಪೊಲೀಸ್ ಸ್ಟೇಷನ್ ಒಳಗೆ ಬಂದು 4 ಗಂಡಸರು ನನಗೆ ಧಮಕಿ ಕೊಡ್ತಾ ಇದ್ದಾರೆ, ಕಂಪ್ಲೇಂಟ್ ವಾಪಸ್ ತಗೋ ಅಂತ. ನೀ ಏನು.